Hi, hello, ನಮಸ್ತೆ ಎಲ್ರಿಗೂ. Welcome to Bojana upahara YouTube channel. ಯಾವುದೇ ರೀತಿಯ ಅಡುಗೆನ ಮಾಡ್ತಾ ಇಲ್ಲ ಮತ್ತು ಕಿಚನ್ ಟಿಪ್ಸು ಸಹ ಹೇಳ್ತಾ ಇಲ್ಲ. ಸೊ ನಿಮಗಾಗಿ ನೋಡಿ ಒಂದು ಖುಷಿ ಸುದ್ದಿಯನ್ನು ಹೇಳ್ತಾ ಇದ್ದೀನಿ. ಏನಪ್ಪ ಅಂದರೆ, ಶ್ರೀಕೃಷ್ಣ ತುಪ್ಪ ಒಂದು ಪ್ರೋಗ್ರಾಮನ್ನು ಆಯೋಜನೆ ಮಾಡಿದರು. ಸೊ ಆ ಪ್ರೋಗ್ರಾಮಲ್ಲಿ ನೋಡಿ ಪ್ರಥಮ ಸ್ಥಾನವಾಗಿ ಮೂರು ಸಾವಿರ ರೂಪಾಯಿಯ ಬಹುಮಾನವನ್ನು ಗೆದ್ದಿದ್ದೀನಿ. ಸೊ ಏನು ಬಂದಿದೆ, ಯಾವ ಥರ ಅಡುಗೆ ಮಾಡಿದ್ದೆ ಎಲ್ಲವನ್ನು ಈ ವಿಡಿಯೋ ಮುಖಾಂತರ ತೋರಿಸ್ತಾ ಇದ್ದೀನಿ. sihi kahi chandru ಸರ್ ಅವರು ಜಡ್ಜ್ ಮಾಡಿರುವಂತಹ ನನ್ನ ರೆಸಿಪಿ ಜೊತೆಗೆ ನೋಡಿ ಅವರೇ ಬಹುಮಾನವನ್ನು ಕೊಟ್ಟಿದ್ದಾರೆ. ತುಂಬಾ ನನಗೆ ಖುಷಿಯಾಯಿತು. ಜೊತೆಗೆ ನೋಡಿ ಅದು ಮೌಲ್ಯ ಕಟ್ಟಲಿಕ್ಕೆ ಆಗೋದಿಲ್ಲ ಗಿಫ್ಟಿಗೆ. ಅದು ಬಂದಂತಹ ಖುಷಿ ನೋಡಿ ಅನುಭವಿಸಿದಾಗ ಮಾತ್ರ ಗೊತ್ತಾಗುತ್ತೆ. ತುಂಬ ಖುಷಿಯಾಯಿತು. ನಮ್ಮೂರಿಗೆ ನನ್ನ ಹೆಸರಲ್ಲಿ ನೋಡಿ ಯಾವುದೇ ರೀತಿಯ ಹಣವನ್ನು ಕಟ್ಟದೆ ನಾನು ಪರ್ಚೇಸ್ ಮಾಡಿದ್ದೀನಿ. ಸೊ ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಆಲ್ರೆಡಿ ನಮ್ಮ ಮನೆಯಲ್ಲಿ ಅನ್ಬಾಕ್ಸ್ ಮಾಡಿಬಿಟ್ಟು ನೋಡಿದರೆ ತುಂಬ ಎಕ್ಸೈಟ್ಮೆಂಟ್ ಇತ್ತು, ಏನು ಬಂದಿದೆ ಏನು ಅಂತ. ಸೊ ಹಾಗೆ ನೋಡಿ ನಾನು ಒನ್ ಬೈ ಒನ್ ನಿಮಗೆ ಏನು ಬಂದಿದೆ ಅಂತ ತೋರಿಸ್ತಾ ಹೋಗ್ತೀನಿ. ಮೊದಲಿಗೆ ನೋಡಿ ಇವಾಗ ನಾನು ಗ್ಲಾಸ್ ಲಿಡನ್ನು ಓಪನ್ ಮಾಡ್ತಾ ಇದ್ದೀನಿ. ಕಡಾಯಿ ಮೇಲೆ ಅಥವಾ ತವಾ ಮೇಲೆ ಮುಚ್ಚಲಿಕ್ಕೆ ತುಂಬ ಚೆನ್ನಾಗಿದೆ, ವೇಟ್ ಮತ್ತು ತುಂಬ ಚೆನ್ನಾಗಿ ಕ್ವಾಲಿಟಿ ಸಹ ಇದೆ. ಎಲ್ಲವೂ ನೋಡಿ ಪಿಜನ್ ಕಂಪ್ನಿಯಿಂದ ಕಳಿಸಿದ್ದಾರೆ. ಮೊದಲನೇದಾಗಿ ನೋಡಿ ದೋಸೆ ತವಾ ತುಂಬಾ ಚೆನ್ನಾಗಿದೆ. ಒಟ್ಟಾರೆಯಾಗಿ ನೋಡಿ ಮೂರು ಪ್ರಾಡಕ್ಟನ್ನು ಕಳಿಸಿದ್ದಾರೆ. ಟೋಟಲ್ ನೋಡಿ ಎರಡು ಸಾವಿರದ ಏಳ್ನೂರು ಚಿಲ್ಲರೆ, ಅಂದರೆ ಮೂರು ಸಾವಿರದ ಐಟಮ್ನವರು ಕಳಿಸಿದ್ದಾರೆ. ಓಕೆನಾ? ಶ್ರೀಕೃಷ್ಣ ಘೀನ ಸೇರಿಸ್ಬಿಟ್ಟು ಸಹ ಕಳಿಸಿದ್ದಾರೆ. ಅದನ್ನು ಸಪ್ರೇಟಾಗಿ ತಗೊಳ್ಬೇಕಂತೆ. ಓಕೆನಾ? ನೋಡಿ ಇದು ಕಡಾಯಿ, ಅದು ಕೂಡ ತುಂಬ ಚೆನ್ನಾಗಿದೆ ಗೇಜ್. ಜೊತೆಗೆ ನೋಡಿ ಫ್ರೈ ಪ್ಯಾನ್. ಓಕೆನಾ? ಸೋಲ್ತೀವೋ ಗೆಲ್ತೀವೋ ನಮಗೆ ಗೊತ್ತಿಲ್ಲ ಅಲ್ವಾ? ಸೊ ಪಾರ್ಟಿಸಿಪೇಟ್ ಮಾಡೋದು ತುಂಬಾ ಮುಖ್ಯ ಆಗುತ್ತೆ. ಸೋತರೆ ನೋಡಿ ಅನುಭವ ಆಗುತ್ತೆ, ಗೆದ್ದರೆ ಖುಷಿ ಆಗುತ್ತೆ. ಸೊ ಹಾಗೆ ನೋಡಿ ಯಾವುದೇ ಒಂದು ಫಂಕ್ಷನ್ ಆಗಲಿ ಅಟೆಂಡ್ ಮಾಡಿ ಮೊದಲು. ಸೊ ನಾನು ಕೂಡ ಅಷ್ಟೇ ನೋಡಿ ಸೋಲ್ತೀನಿ ಗೆಲ್ತೀನಿ ಅಂತ ನಾನು ಮಾಡೋಕ್ಕೋಗಲಿಲ್ಲ, ಪಾರ್ಟಿಸಿಪೇಟ್ ಮಾಡಿದೆ. ಸೊ ನಾನು ಚೆನ್ನಾಗಿತ್ತು, ರೆಸಿಪಿ ಬಂತು ಅಷ್ಟೇ ಬಿಟ್ಟರೆ ತುಂಬ ಹಾರ್ಡ್ ವರ್ಕ್ ಕೂಡ ನಾನು ಮಾಡಿದ್ದೆ. ಆ ಪ್ರೆಸೆಂಟೇಷನ್ ಮತ್ತು ನೋಡಿ ರೆಸಿಪಿ ಕೂಡ ತುಂಬ ಚೆನ್ನಾಗಿತ್ತು ಮತ್ತು ಸ್ವಲ್ಪ ಡಿಫ್ರೆಂಟಾಗಿ ಕೂಡ ಆಯಿತು, ಡಿಫ್ರೆಂಟ್ ಟೇಸ್ಟು, ತಿನ್ನಲಿಕ್ಕೂ ತುಂಬ ಚೆನ್ನಾಗಿತ್ತು. ಓಕೆ ನೋಡಿ ಕಳಿಸಿರುವಂತಹ ಪ್ರಾಡಕ್ಟ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ತುಂಬ ಚೆನ್ನಾಗಿದೆ. ಜೊತೆಗೆ ಗೇಜ್ ಆಗಿರಬಹುದು, ಕ್ವಾಲಿಟಿ, ಕ್ವಾಂಟಿಟಿ ಸೂಪರ್ ಆಗಿದೆ ಮಾತ್ರ. ನೀವೇ ನೋಡ್ತಾ ಇದ್ದೀರಲ್ವ? ಸೊ ಹೇಗೆ ಅನ್ನಿಸ್ತು, ಹೇಗೆ ಇತ್ತು, ಚೆನ್ನಾಗಿತ್ತಾ ಅನ್ನೋದನ್ನು ಕಮೆಂಟ್ ಮುಖಾಂತರ ನನಗೆ ಮಾಡಿ. ಸೊ ನೋಡಬಹುದು ಎಲ್ಲವೂ ಇವಾಗ ಜೋಡಿಸ್ಬಿಟ್ಟು ತೋರಿಸ್ತಾ ಇದ್ದೀನಿ, ಬ್ಯಾಕ್ ಮತ್ತು ಫ್ರಂಟ್ ನೋಡಿ ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಸೊ ಓಕೆನಾ? ನಾನು ಮಾಡಿರುವಂತಹ ರೆಸಿಪಿ ನೋಡಿ ವಿತೌಟ್ ಗ್ಯಾಸ್ ಸ್ಟವ್, ಗ್ಯಾಸನ್ನು ಬಳಸದೆ ದಿಢೀರಾಗಿ ಕಡಿಮೆ ಪದಾರ್ಥ, ಜಸ್ಟ್ ನಾಲ್ಕರಿಂದ ಐದು ಪದಾರ್ಥನ ಬಳಸಿ ಮಾಡಿರುವಂತಹ ರೆಸಿಪಿ. ಇದರ ಹೆಸರು ಮೋಹನ್ ತಾಲ್ ಅಂತ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ, ರೆಸಿಪಿ ಸಿಗುತ್ತೆ. ನಂತರ ನೋಡಿ ಈ ಥರ ಶ್ರೀಕೃಷ್ಣದಿಂದ ನೀವು ವಿಜೇತರು ಅಂತ ಬಂದಾಗ ತುಂಬಾ ಖುಷಿ ಆಯಿತು. ಜೊತೆಗೆ ನೋಡಿ ಪ್ರಾಡಕ್ಟ್ ಡೀಟೇಲ್ಸ್ ಹಾಕಿದ್ದೀನಿ.
ಅದರ ಜೊತೆಗೆ ನೋಡಿ, ಮತ್ತೊಂದು ಸಿಹಿ ಸುದ್ದಿ, ಸೆಕೆಂಡ್ ರೌಂಡಿಗೂ ಕೂಡ ನಾನು ಸೆಲೆಕ್ಷನ್ ಆಗಿದ್ದೀನಿ. ಬರುವಂತಹ ವಿಡಿಯೋದಲ್ಲಿ ಸೆಕೆಂಡ್ ಪಾರ್ಟ್ ಆಗಿ ಮಾಡ್ತೀನಿ. ಸೊ ಈ ಒಂದು ಬಹುಮಾನ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಈ ಒಂದು ಬಹುಮಾನದ ವಿಶೇಷವಾದಂತಹ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಶುಭವಾಗಲಿ, ಧನ್ಯವಾದಗಳು. Thank you for watching.